ಪುಷ್ಪ ಪ್ರಪಂಚಕ್ಕೆ ನಿಮ್ಮೆಲ್ಲರನ್ನ ಪ್ರೀತಿಯಿಂದ ಸ್ವಾಗತಿಸುತ್ತಾ, ಇಂದು ಶಮಿ ವೃಕ್ಷ ನಡೆದು ಬಂದ ಹಾದಿ ಅಂದರೆ ಪೌರಾಣಿಕ ಹಿನ್ನೆಲೆಯುಳ್ಳ ಶಮಿ ವೃಕ್ಷವನ್ನು ನಾವು ಇಂದು ಎಷ್ಟು ಜೋಪಾನ ಮಾಡಬೇಕು ಎಂಬುದನ್ನು ತಿಳಿ ಹೇಳುವ, ಎಚ್ಚರಿಸುವ ಒಂದೊಳ್ಳೆ ಪೌರಾಣಿಕ ಕಥೆಯನ್ನು ಕೇಳೋಣ ಬನ್ನಿ. ಬಹಳ ಹಿಂದೆ ಸೂರ್ಯವಂಶಸ್ಥ ರಘು ಮಹಾರಾಜ ನಮ್ಮ ಭರತಖಂಡವನ್ನು ಆಳ್ತಾ ಇದ್ದ. ಆ ಸಮಯದಲ್ಲಿ ಕೌಸ್ತಿಯ ಎಂಬ ಬ್ರಾಹ್ಮಣ ಬಾಲಕ ವಿದ್ಯಾರ್ಜನೆಗಾಗಿ ಅರುಣ ಮಹರ್ಷಿಗಳ ಬಳಿ ಸಿಕ್ ಶಿಕ್ಷಣವನ್ನು ಪೂರ್ಣಗೊಳಿಸಿದ. ಅವರಿಗೆ ಗುರುದಕ್ಷಿಣೆ ಕೊಡಬೇಕಾಗಿ ಬಂದಾಗ ಗುರುಗಳ ಬಳಿ ಭಕ್ತಿಪೂರ್ವಕವಾಗಿ ಏನು ಗುರುದಕ್ಷಿಣೆ ಕೊಡಲಿ ನಿಮಗೆ ಎಂದು ಕೇಳಿದಾಗ ಗುರುಗಳು ಬಡವ ಬ್ರಾಹ್ಮಣ ಬಾಲಕನಿಗೆ ಗು ಗುರುದಕ್ಷಿಣೆ ಕೊಡಲು ಆತನ ಬಳಿ ಏನೂ ಇಲ್ಲದ ಕಾರಣ ಗುರುಕುಲದಿಂದ ನೀನು ಹೋಗಬಹುದು ಎಂದು ಆಜ್ಞಾಪಿಸ್ತಾರೆ. ಆದರೆ ಕೌಸ್ತಿಯನಿಗೆ ಗುರುವಿಗೆ ಏನಾದರೂ ಗುರುದಕ್ಷಿಣೆ ಕೊಡಬೇಕೆಂಬ ಹಂಬಲ. ಹಾಗಾಗಿ ಗುರುಗಳ ಬಳಿ ಆಗ್ರಹಪೂರ್ವಕವಾಗಿ ವಿನಂತಿಸಿಕೊಳ್ತಾನೆ. ಕೋಪಗೊಂಡಂತಹ ಅರುಣ ಮಹರ್ಷಿಗಳು ಹತ್ತು ಲಕ್ಷ ಸುವರ್ಣ ನಾಣ್ಯಗಳನ್ನು ಗುರುದಕ್ಷಿಣೆಯಾಗಿ ಕೊಡು ಎಂದು ಆಜ್ಞಾಪಿಸ್ತಾರೆ. ಇಷ್ಟು ದೊಡ್ಡ ಗುರುದಕ್ಷಿಣೆ ಕೇಳ್ತಾರೆ ಎಂಬ ಊಹೆ ಕೂಡ ಇಲ್ಲದ ಕೌಸ್ತೆಯ ಚಿಂತೆಗೀಡಾಗ್ತಾನೆ. ರಘು ಮಹಾರಾಜನ ಆಸ್ಥಾನಕ್ಕೆ ಬರ್ತಾನೆ. ರಘು ಮಹಾರಾಜ ಆಗ ತಾನೇ ಹನ್ನೆರಡು ವರ್ಷಕ್ಕೊಮ್ಮೆ ಪತ್ನಿ ಸಮೇತ ತನ್ನ ರಾಜಭಂಡಾರದಲ್ಲಿರ್ತಕ್ಕಂಥ ಸಮಸ್ತ ಧನಕನಕವನ್ನು ಪ್ರಜೆಗಳಿಗೆ ದಾನ ಮಾಡುವ ಪದ್ಧತಿ ಇಟ್ಕೊಂಡಿರ್ತಾನೆ. ಆಗ್ತಾನೆ ರಾಜ್ಯದ ಬೊಕ್ಕಸವೆಲ್ಲ ಖಾಲಿಯಾದ ಸಂದರ್ಭ. ರಾಜನನ್ನು ಹೇಗೆ ಕೇಳೋದು ಎಂಬ ಜಿಜ್ಞಾಸೆಯಲ್ಲಿದ್ದಾಗ ಬಹುಬೇಗನೆ ರಾಜ್ಯದಲ್ಲಿ ಮತ್ತೆ ರಾಜಭಂಡಾರ ತುಂಬ್ತಾ ಇರುತ್ತೆ. ಈ ಸಂದರ್ಭದಲ್ಲಿ ರಾಜ ಪ್ರತಿದಿನ ಬರುವ ಕೌಸ್ತಿಯನನ್ನು ಗಮನಿಸಿ ಪ್ರತಿನಿತ್ಯ ಆಸ್ಥಾನಕ್ಕೆ ಬರಲು ಕಾರಣವೇನು ಎಂದು ಕೇಳ್ತಾರೆ. ಕೌಸ್ತಿಯ ತನಗೆ ಬೇಕಾದ ಹಣದ ಮೊತ್ತವನ್ನು ತಿಳಿಸಲಾಗಿ ರಾಜ ಸದ್ಯಕ್ಕೆ ರಾಜಭಂಡಾರ ಖಾಲಿಯಾಗಿದೆ, ಶೀಘ್ರ ಅವನಿಗೆ ಸಹಾಯ ಮಾಡುವ ಮನಸ್ಸಾಗಿ ಧನಕನಕಾಧಿಪತಿಯಾದ ಕುಬೇರನ ಮೇಲೆ ಯುದ್ಧ ಮಾಡಿ ಕೌಸ್ತಿಯನ ಬೇಡಿಕೆಯನ್ನು ನೀಗಿಸುವ ಸಲುವಾಗಿ ಚತುರಂಗ ಬಲದೊಂದಿಗೆ ಕುಬೇರನಿಗೆ ಯುದ್ಧಕ್ಕೆ ಆಹ್ವಾನ ಮಾಡುವಾಗ ಮಾರ್ಗ ಮಧ್ಯೆ ರಾತ್ರಿಯಾದ ಕಾರಣ ಅಡವಿಯಲ್ಲಿ ರಾಜ ಉಳಿಯಬೇಕಾಗಿ ಬಂದ ಬರುತ್ತೆ. ಆ ಅಡವಿಯ ಸುತ್ತೆಲ್ಲ ಶಮಿ ವೃಕ್ಷದ ಮರಗಳೇ ತುಂಬಿರುತ್ತವೆ. ಮತ್ತು ಈ ಈ ಸಂದರ್ಭದಲ್ಲಿ ಕುಬೇರನಿಗೆ ಆತನಿಗೆ ಜ್ಞಾನ ಜ್ಞಾನೋದಯ ಆಗುತ್ತೆ. ಯಾವ ಕಾರಣಕ್ಕೆ ಈತ ನನ್ನ ಮೇಲೆ ಬ ಯುದ್ಧಕ್ಕೆ ಆಹ್ವಾನ ಮಾಡಿದ್ದಾನೆ ಅನ್ನೋದು ತಿಳಿಯುತ್ತೆ. ರಘು ಮಹಾರಾಜ ವಿದ್ಯಾರ್ಥಿಯೊಬ್ಬನ ಗುರುದಕ್ಷಿಣೆಗಾಗಿ ಹತ್ತು ಲಕ್ಷ ಸುವರ್ಣ ನಾಣ್ಯಕ್ಕಾಗಿ ನನ್ನ ಮೇಲೆ ಯುದ್ಧ ಮಾಡಲು ಬರುತ್ತಿರುವ ವಿಷಯ ತಿಳಿಯುತ್ತೆ. ಕುಬೇರನಿಗೆ ಈ ವಿಷಯ ಕೇಳಿ ರಾಜನ ಬಗೆಗೆ ಗೌರವ ಮೂಡಿ ತನ್ನ ಮಾಯಾಶಕ್ತಿಯಿಂದ ರಘು ಮಹಾರಾಜ ಬಿಡಾರ ಹೂಡಿದ್ದ ಬನ್ನಿ ಮರದ ಪ್ರತಿಯೊಂದು ಎಲೆಯು ಸುವರ್ಣ ನಾಡು ನಾಣ್ಯವಾಗುವಂತೆ ಮಾಡ್ತಾನೆ. ಸೂರ್ಯೋದಯವಾಗುತ್ತಿದ್ದಂತೆಯೇ ಶಮಿ ವೃಕ್ಷದ ಎಲೆಗಳೆಲ್ಲ ಸುವರ್ಣ ನಾಣ್ಯಗಳಾಗಿ ಪರಿವರ್ತನೆಗೊಂಡವಂತೆ. ರಾಜ ಇದನ್ನು ದೈವಿ ಕೃಪೆ ಎಂದು ಭಾವಿಸಿ ಕುಬೇರನ ಮೇಲೆ ತಾನು ಯುದ್ಧ ಹೂಡಬೇಕೆಂದು ಬಯಸಿದ್ದನ್ನು ಅಲ್ಲಿಗೆ ನಿಲ್ಲಿಸಿ ಶಮಿ ವೃಕ್ಷದ ವನಕ್ಕೇನೆ ಕೌಸ್ತ ಕೌಸ್ತೇಯನನ್ನು ಬರಮಾಡಿಕೊಂಡು ಹತ್ತು ಲಕ್ಷ ಸುವರ್ಣ ನಾಣ್ಯಗಳನ್ನು ನೀಡಿ ಅರುಣಿ ಮಹರ್ಷಿಗಳ ಗುರುದಕ್ಷಿಣೆಯ ಋಣವನ್ನು ತೀರಿಸಿಕೊಳ್ಳಲು ಹೇಳ್ತಾರೆ. ಇಲ್ಲಿ ಉತ್ತಮ ಕಾರ್ಯಕ್ಕೆ ದಾನ ಧರ್ಮ ಮಾಡೋದು ಸಲೀಸು ಎಂದರೆ ಅಂದರೆ ಹೆಚ್ಚು ಶ್ರಮ ಪಡದೆ ಅದು ನಮ್ಮದಾಗ್ತದೆ ಎಂಬುದಕ್ಕೆ ಈ ಕತೆ ಒಂದು ಉತ್ತಮ ಉದಾಹರಣೆ. ಜೊತೆಗೆ ಗುರುವಿಗೆ ದಕ್ ಗುರುದಕ್ಷಿಣೆಯನ್ನು ಕೊಟ್ಟೇ ತೀರುತ್ತೇನೆಂಬ ಹಂಬಲ ಶಿಷ್ಯನಿಗಿದೆ. ಇದು ಪ್ರಾಮಾಣಿಕ ಭಕ್ತಿಗೆ ಮತ್ತೊಂದು ನಿದರ್ಶನ. ಅಸಾಧ್ಯವಾದ ಗುರುದಕ್ಷಿಣೆಯನ್ನು ಸಾಧ್ಯ ಮಾಡಿದ ಕೌಸ್ತೇಯನ ಮೇಲೆ ಗುರುವಿನ ಬಗೆಗಿನ ಭಕ್ತಿ, ರಘು ಮಹಾರಾಜರ ಸಹಾಯ ಹಸ್ತ, ದಾನದ ಗುಣ ಮೆಚ್ಚುವಂಥದ್ದು. ಇಲ್ಲಿ ಬರೀ ಕತೆ ಬಂದಿದ್ದರೆ ಸಾಕಿತ್ತು, ಆದರೆ ಶಮಿ ವೃಕ್ಷದ ಪರಿಕಲ್ಪನೆ ಯಾಕೆ ಬಂತು ಅನ್ನೋದು ಪ್ರಶ್ನೆ ಆಗ್ತದೆ. ನಾವೆಲ್ಲ ತುಂಬ ಯೋಚನೆ ಮಾಡಬೇಕು, ಯಾಕೆ ಸಸ್ಯಗಳನ್ನು ಜೊತೆ ಜೊತೆ ತರ್ತಾರೆ ನಮ್ಮ ಪುರಾಣದ ಕತೆಗಳಲ್ಲಿ? ಸಸ್ಯ ಸಂಪತ್ತು ಅಮೂಲ್ಯವಾದದ್ದು. ನಾವು ಬರೀ ರಾಜರ ಬಗ್ಗೆನೇ ಹೇಳ್ಬೋದಿತ್ತು, ಶಮಿ ವೃಕ್ಷದ ಅಗತ್ಯ ಇರಲಿಲ್ಲ. ಆದರೆ ಅಲ್ಲಿ ಯಾವುದೋ ಒಂದು ಹೊಸ ವಿಚಾರವನ್ನು ಸಸ್ಯಗಳ ಮೂಲಕ ತುಂಬಿ ನಮಗೆ ಆ ಅವುಗಳನ್ನು ಒಂದು ಸುವರ್ಣ ನಾಣ್ಯಕ್ಕೆ ಮಿಗಿಲಾದ ಆ ಒಂದು ಕಲ್ಪನೆ ಇದೆಯಲ್ಲ, ಆ ಕಲ್ಪನೆ ನಿಜಕ್ಕೂ ಅಮೋಘ, ಅನನ್ಯ. ಅಂದಿನಿಂದ ಇಂದಿನವರೆಗೂ ನಾವು ಈಗ ಸಸ್ಯ ಸಂಪತ್ತನ್ನು ಹೇಗೆಲ್ಲ ಹಾಳು ಮಾಡ್ತಾ ಇದ್ದೀವಿ, ಅದನ್ನು ಉಳಿಸಿ ಬೆಳೆಸಬೇಕು ಅನ್ನೋ ಕಾರಣಕ್ಕೇ ಈ ಪುರಾಣದ ಕಥೆಗಳು ನಮಗೆ ಒಂದಷ್ಟು ಸಂದೇಶಗಳನ್ನು ನಮಗೆ ಕೊಡ್ತಾ ಹೋಗುತ್ತವೆ. ಆ ಸಂದೇಶಗಳನ್ನು ನಾವು ಪಾಲಿಸ್ತಾ ಅದರ ಜೊತೆ ಜೊತೆಗೆ ಹೋಗಬೇಕು ಅನ್ನೋದೇ ಈ ಪುರಾಣ ಕಥೆಗಳ ಮತ್ತು ಈ ಹಬ್ಬಗಳ ವೈಶಿಷ್ಟ್ಯ ಕೂಡ. ಈ ಶಮಿ ವೃಕ್ಷದ ಎಲೆಗಳು ಸುವರ್ಣ ಮುದ್ರೆಗಳಾದ ದಿನವೇ ಆಶ್ವಯುಜ ಮಾಸ ಶುಕ್ಲ ಪಕ್ಷ ದಶಮಿ, ಅಂದರೆ ಶರನ್ನವರಾತ್ರಿಯ ವಿಜಯದಶಮಿ. ಈ ಪುಣ್ಯ ದಿನದಂದು ಶಮಿ ವೃಕ್ಷಕ್ಕೆ ಭಕ್ತಿಯಿಂದ ನಮಿಸಿ ಶಮಿ ಪತ್ರೆಗಳನ್ನು ಮನೆಗೆ ತಂದು ಹಣದ ಚೀಲ ಇಲ್ಲವೇ ಖಜಾನೆ ಇಲ್ಲ ದವಸ ಧಾನ್ಯಗಳಲ್ಲಿಡೋದ್ರಿಂದ ಅದು ಸಮೃದ್ಧಿಯಾಗುವುದೆಂಬ ನಂಬಿಕೆ ಬಹುಕಾಲದಿಂದಲೂ ಇದೆ.
ಇದು ಮುಂದೆಯೂ ಇದೇ ರೀತಿಯಾಗಿ, ಅಂದರೆ ವಿನಾಶದ ಅಂಚಿನಲ್ಲಿರ್ತಕ್ಕಂಥ ಶಮಿ ವೃಕ್ಷವನ್ನು ಉಳಿಸಿ ಬೆಳೆಸುವತ್ತ ನಮ್ಮೆಲ್ಲರ ಚಿತ್ತ ಇರಲಿ. ಬರೀ ವಿಜಯದಶಮಿಗೆ ಮಾತ್ರವೇ ನೆನಪು ಮಾಡಿಕೊಳ್ಳಲಿಕ್ಕೆ ಹುಡುಕು ಹುಡುಕಾಟ ತಡುಕಾಟ ಮಾಡದೆ ಎಲ್ಲ ದೇವಾಲಯಗಳಲ್ಲಿ, ಉದ್ಯಾನವನಗಳಲ್ಲಿ ಈ ಮರ ಕಾಣಸಿಗಲಿ ಅಂತ ಹೇಳ್ತಾ ಇದಾಗಿತ್ತು ಇಂದಿನ ವಿಶೇಷ. ಮತ್ತಷ್ಟು ಉತ್ತಮ ಮಾಹಿತಿಯ ಹೊತ್ತು ತರುವೆ ನಿಮಗಾಗಿ.